Good morning guys, YouTube ಫ್ಯಾಮ್ಲಿಗೆ. ನೀವೇನಾರು ಕಬ್ಬು ಹಾಕಬೇಕು ಅಂತ ಇದ್ದರೆ ಫ್ಲ್ಯಾಟ ಒಂದು 5-6 ಸತಿ ಉತ್ಕೋಬೇಕು ನೀಟಾಗಿ. ನೀಟಾಗಿ ಎಲ್ಲ ಕಳೆ ಇಲ್ದಂಗೆ ಹಸ್ನ ಮಾಡ್ಕೊಂಡು ನೀಟಾಗಿ ಈ ಥರ ಲ್ಯಾಂಡ್ ಮಡಿಕೋಬೇಕು. ಪೂರ್ತಿ ಎಲ್ಲ ಒಂಚೂರು ಕೊಳೆ ಹಿಡ್ದಂಗೆ, ಕಳೆ ಇಲ್ದಂಗೆ ನೀಟಾಗೆಲ್ಲ ಲೋಟ್ರಿ ಹೊಡ್ದು ಹಿಂಗೆ ಇಕ್ಕೋಬೇಕು. ನೀವು 3 ಅಡಿ ಪಟ ಹಾಕ್ತೀರಾ, 4 ಅಡಿ ಪಟ ಹಾಕ್ತೀರಾ, ಅದು ನಿಮ್ಮ ಇಷ್ಟ. ನಾವು ಹಾಕಿರೋದು 3 ಅಡಿ ಪಟ ಕರೆಕ್ಟಾಗಿ ಬರುತ್ತೆ ಅಂತ. ಈ ಥರ ಹೊಡೆದಿರೋ ಪಟ ಹಿಂಗೈತೆ ನೋಡಿರಿ. ನೀಟಾಗೆಲ್ಲ ಪಟ ಹೊಡೆದಿರೋದು ಟ್ಯಾಕ್ಟ್ರು ಪಟ. ದನ್ನಾಲಾರ ಉತ್ಕೋಬೋದು. ಇದು ಅಂದಮೇಲೆ ಅದಾದಮೇಲೆ ಬೆಳೆ ಅವ್ರು ಎಲ್ಲಿ ಕೊಟ್ಟಿರ್ತಾರೆ ಬೀಜನ ನಿಮಗೆ, ಅಲ್ಲಿಂದ ಕಟ್ಕೊಂಬಂದು ಈ ಥರ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು. ಅದಾದಮೇಲೆ ನಾವು ಬದಿನ ಮೇಲೆಲ್ಲ ಈ ಥರ ಹಾಕ್ಕೊಂಡಿದ್ದೀವಿ, ನೀಟಾಗೆಲ್ಲ ಬದಿನ ಮೇಲೆ ಹಾಕ್ಕೊಂಡಿದ್ದೀವಿ. ಹಂಗೆ ನೀರು ಬಿಡ್ತಾ ನೀರು ಬಿಟ್ಟಂಗೆ ಹಂಗೆ ಕಾಲಲ್ಲಿ ಹಾಕೊಂಡು ತುಣ್ಕೊಂಡು ತುಣ್ಕೊಂಡು ಹೊಂಟೋಯ್ತೀವಿ ನೀಟಾಗಿ. ಆಳು ಲೇಬರ್ಸ್ಗಳೆಲ್ಲ ಹಂಗೆ ಮಾಡ್ತಾರೆ. ನಾವು ಹಿಂಗೆ ತಗೊಂಡೋಗಿ ಹಿಂಗೆ ಹಾಕಿದಾಗ ಅವ್ರ ಕಾಲಲ್ಲೆಲ್ಲ ನೀಟಾಗಿ ಅಮ್ಕೊಂಡು ತುಣ್ಕೊಂಡು ನೀಟಾಗಿ ಹೋಯ್ತಾರೆ. ಆದಮೇಲೆ ಪಕ್ಕದಲ್ಲಿ ಸುತ್ತ ಯಾವುದೂ ಮಳೆ ಇರೋಂಗಿಲ್ಲ, ಹಂದಿಗಳ ಕಾಟ ಜಾಸ್ತಿ ಆಯ್ತದೆ. ಅದಕ್ಕೆ ನಮ್ಮ ಲ್ಯಾಂಡ್ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಮಳೆ ಇದ್ದು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಸುತ್ತ ಕೀಳ್ಸಿದ್ವಿ. ಆದಮೇಲೆ ಹಿಂಗೆ 8 ದಿವ್ಸಕ್ಕೆ ಈ ಥರ ಮೊಳಕೆ ಬರುತ್ತೆ. ನಮ್ಮ ಬೇರು ಬೇಗ ಬೇರುಗಳೆಲ್ಲ ಬಿಡಬೇಕು, ನೀಟಾಗೆಲ್ಲ ಬೇರು ಬರಬೇಕು ಅಂದರೆ 20-20 ಈ ಥರ ಹಾಕಬೇಕು. ನೀಟಾಗಿ ಒಂದು ಬಕೆಟ್ಗೆ ಹಾಕೊಂಡು, ಜಾಸ್ತಿ ಹಾಕೊಂಡ್ರೆ ಎತ್ತಕ್ಕಾಗಲ್ಲ, ಒಂದು ಸ್ವಲ್ಪ ಹಾಕೊಂಡು ಈ ಥರ ಹಾಕ್ತವ್ರಲ್ಲ, ನಮ್ಮ ಅಪ್ಪ ಹಾಕ್ತವ್ರೆ. ಈ ಥರ ನೀಟಾಗಿ ಹಿಂಗೆ ಹಾಕೊಂಡು ಹೋಗ್ಬೇಕು. ನೀಟಾಗಿ ಬೀಳುತ್ತೆ ಅದ್ರ ಮೇಲೆ, ನೀಟಾಗಿ ಬೀಳುತ್ತೆ. ಆದಮೇಲೆ ಬೇರೆಲ್ಲ ನೀಟಾಗಿ ಬೀಳ್ಕೊಳುತ್ತೆ ಅಂತ ನಾವು ನೀರು ಹಿಂಗೆ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಕೈಲಿ ಅದಕ್ಕೆ ಡ್ರಿಪ್ ಮಾಡ್ತಾಯಿದ್ವಿ. ಡ್ರಿಪ್ಪೊಂದು ವೀಡಿಯೋ ಎಲ್ಲ ನೆಕ್ಸ್ಟು ಇದ್ರಲ್ಲಿ ಹಾಕ್ತೀನಿ. ಇಷ್ಟೇ ಗೈಸ್, ಸಪೋರ್ಟ್ ಮಾಡಿ, ಫಾಲೋ ಮಾಡಿರಿ, ಬೆಲ್.